ಇವತ್ತು ಸಂಡೇ ಅಲ್ವಾ, ಅದಕ್ಕೆ.
ಈ ಮೂರು ಪದಾರ್ಥಗಳಿದ್ರೆ ಸಾಕು, ನಿಮ್ಮ ಮುಖ ತುಂಬಾ ಗ್ಲೋ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗಳ ಹತ್ರ ಒಂದು ಬ್ಯೂಟಿ ಟಿಪ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಮುಖದಲ್ಲಿ ಪಿಂಪಲ್ ಆಗ್ತಾ ಇದೆಯಾ, ಹಾಗೆಯೇ ಆಯಿಲ್ ಸ್ಕಿನ್ ಇದೆಯಾ, ಹಾಗೆಯೇ ಮುಖ ಸ್ವಲ್ಪ ಬಿರುಕು ಬಿರುಕು ಥರ ಅನ್ನಿಸ್ತಾ ಇದೆಯಾ, ಇದೆಲ್ಲದಕ್ಕೂ ಕೂಡ ಮನೆ ಮದ್ದು ಮಾಡ್ಬೋದು, ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಇದೆಲ್ಲದಕ್ಕೂ ನಾನು ನಿಮ್ಗಳ ಹತ್ರ ಒಂದು ಟಿಪ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇದರ ಜೊತೆಗೆ ಒಂದು ತಿಂಡಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಹಾಗೆಯೇ ಸಬ್ಸಿಗೆ ಸೊಪ್ಪನ್ನ ಹಾಕಿ ಒಂದು ಚಿತ್ರಾನ್ನನ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಭಾನುವಾರ ಆಗಿರೋ ಕಾರಣ ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ. ಇವತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋದಿಲ್ಲ, ಸೊ ಹಾಗಾಗಿ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿನ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ನನ್ನ ಮಗಳಿಗೆ ಮಾತ್ರ ತುಂಬಾ ಇಷ್ಟ ಆಯಿತು ಇವತ್ತು ಹಾಕಿರುವಂತಹ ರಂಗೋಲಿ. ನನ್ನ ಮಗಳು ನಾನು ಎದ್ದ ತಕ್ಷಣವೇ ಎದ್ದುಬಿಡ್ತಾಳೆ. ಅಂದರೆ ಇವಾಗ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆಯಾಗಿ ಎದ್ದುಬಿಡ್ತಾಳೆ. ನಾನೇನಾದ್ರೂ 8 ಗಂಟೆವರೆಗೂ ಮಲ್ಕೊಂತು ಅಂದರೆ ಅವಳು ಮಲಗೇ ಇರ್ತಾಳೆ, ಎದ್ದೇಳೋದೇ ಇಲ್ಲ. ಇವಾಗ ನಾನು ಒಂದು 6 ಗಂಟೆಗೆ ಎದ್ದೇಳ್ತೀನಿ ಅಂತ ಅಂದರೆ ಅವಳು 6:30 ಅಷ್ಟರೊಳಗಡೆ ಎಲ್ಲ ಎದ್ದುಬಿಡ್ತಾಳೆ. ಅವಳು ಎದ್ರೆ ಕೆಲಸ ಏನು ಮಾಡೋದಕ್ಕೆ ಬಿಡೋದೇ ಇಲ್ಲ. ಇನ್ನು ಬಾಗಿಲು ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇನ್ನು ಅವಳು ಕೂಡ ಎದ್ದಿದ್ಲು. ಅವಳಿಗೆ ಸ್ವಲ್ಪ ಹಾಲನ್ನ ಕಾಯಿಸ್ಕೊಟ್ಟೆ. ಅಂದರೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಒಂದು ಚಿಕ್ಕ ಗ್ಲಾಸಷ್ಟು ಕುಡಿತಾಳೆ, ಇಲ್ಲ ಅಂತಂದರೆ ಕುಡಿಯೋದಿಲ್ಲ. ಮಕ್ಕಳಿಗೆ ಹಾಲನ್ನ ಕುಡಿಸ್ಬೇಕು. ಹಾಲನ್ನ ಕುಡಿಯೋದ್ರಿಂದ ಮಕ್ಕಳಿಗೆ ಕ್ಯಾಲ್ಶಿಯಂ ಸಿಗುತ್ತೆ. ಬೆಳಗ್ಗೆ ಒಂದು ಗ್ಲಾಸು, ಸಂಜೆ ಒಂದು ಗ್ಲಾಸು ಹಾಲು ಕೊಟ್ಟರೆ ತುಂಬಾ ಒಳ್ಳೆಯದು ಮಕ್ಕಳುಗಳಿಗೆ. ಇನ್ನು ಅವಳಿಗೆ ಹಾಲನ್ನ ಕೊಟ್ಟು ನಾನು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಪ್ರತಿದಿನ ಕುಡಿಯೋ ಅಭ್ಯಾಸ ಇದೆ. ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದು ನನಗೆ ಮತ್ತು ನಮ್ಮನೆಯವ್ರಿಗೆ ಕಾಫಿನ ಇಟ್ಕೊಂಡೆ. ಇನ್ನು ನಾನು ನಮ್ಮನೆಯವರು ಕಾಫಿ ಎಲ್ಲ ಕುಡ್ದಿದ್ದೆಲ್ಲ ಆಯಿತು. ಕಾಫಿ ಕುಡಿದು ಇನ್ನು ತಿಂಡಿಗೆ ಸಬ್ಸಿಗೆ ಸೊಪ್ಪು ಹಾಗೆಯೇ ಪಾಲಕ್ ಸೊಪ್ಪನ್ನ ಹಾಕಿ ನಾನು ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಆ ಒಂದು ಚಿತ್ರಾನ್ನಕ್ಕೆ ಫಸ್ಟೇ ರೈಸ್ನ ಮಾಡೋದಕ್ಕೆ ಅಂತ ಇಟ್ಕೊತಾ ಇದ್ದೀನಿ. ಯಾವುದಾದ್ರೂ ಒಂದು ವಿಷಯನ ಮನಸ್ಸಿಗೆ ಹಾಕ್ಕೊಂಡ್ವಿ ಅಂತ ಅಂದರೆ ಅದು ನಿದ್ದೆ ಬರೋದಿಲ್ಲ, ಹಾಗೆಯೇ ಅಷ್ಟು ಸಮಾಧಾನ ಅಂತಲೂ ಕೂಡ ಅನಿಸೋದಿಲ್ಲ. ನಿದ್ದೆ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಿತ್ತು, ಬಟ್ ನಿದ್ದೆ ಬಂದಿರಲಿಲ್ಲ. ಸ್ವಲ್ಪ ತಲೆ ನೋಯ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಇವತ್ತು ಕಾಫಿನ ಮಾಡ್ಕೊಂಡು ಕುಡಿದೆ. ಇನ್ನು ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡು, ಇವಾಗ ಬೇಸಿಗೆ ಆಗಿರೋ ಕಾರಣ ನಾವು ಸ್ವಲ್ಪ ಸೊಪ್ಪಿನ ಐಟಮ್ಸ್ನೆಲ್ಲ ಜಾಸ್ತಿ ತಿನ್ನಬೇಕಾಗುತ್ತೆ. ಇನ್ನು ಬಿಸಿಲು ಜಾಸ್ತಿ, ಈ ಟೈಮಲ್ಲಿ ನಾವು ಅತಿ ಹೆಚ್ಚು ನೀರು ಕುಡಿಯೋ ಅಂಥದ್ದು ಅಥವಾ ನೀರು ಕುಡಿಯೋದಕ್ಕಾಗಿಲ್ಲ ಅಂತ ಅಂದರೆ ಮಜ್ಜಿಗೆ, ನೀರಿನಂಶ ಇರೋಂಥ ಹಣ್ಣುಗಳು ಇಂಥದ್ದನ್ನೆಲ್ಲ ನಾವು ತಿನ್ನಬೇಕಾಗುತ್ತೆ. ಇಲ್ಲ ಅಂದರೆ ಹೆವಿ ಎಕ್ಸಸ್ ಆಗಿಬಿಡುತ್ತೆ ಹೀಟು. ಸೊ ಇವಾಗ ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ಬಾಣಲೆನ ಇಟ್ಕೊಂಡು ಆ ಬಾಣಲೆಗೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಚಟಪಟ ಅಂತ ಸಿಡಿದ ಮೇಲೆ ಕಡಲೆಬೇಳೆ, ಕಡಲೆಬೀಜ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸಬ್ಸಿಗೆ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ನಂತರ ಪಾಲಕ್ ಸೊಪ್ಪನ್ನು ಒಂದೆರಡು ನಿಮಿಷ ಬೇಯಿಸ್ಕೊಂಡು ಆ ನೀರನ್ನೆಲ್ಲ ತೆಗೆದು ಸಣ್ಣದಾಗಿ ರುಬ್ಕೊಂಡಿರುವಂತಹ ಪೇಸ್ಟನ್ನು ಹಾಕಿ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ನೀರನ್ನ ಹಾಕೋ ಹಾಗಿಲ್ಲ, ಸ್ವಲ್ಪ ನೀರನ್ನ ಹಾಕಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿರುವಂತಹ ಪಾಲಕ್ ಸೊಪ್ಪು ಹಾಗೆಯೇ ಸಬ್ಸಿಗೆ ಸೊಪ್ಪಿನ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ. ಆ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಕಲಸ್ಕೊಬೇಕಾಗುತ್ತೆ. ಗೊಜ್ಜು ಬೇಕಿದ್ರೆ ಎತ್ತಿಟ್ಕೊಬೋದು. ಇನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ರೈಸ್ನ ಹಾಕಿ ಕಲಸ್ಕೊಂಡ್ರೆ ಸೂಪರಾಗಿರುವಂತಹ ಪಾಲಕ್ ಸೊಪ್ಪು ಹಾಗೆಯೇ ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿರುವಂತಹ ಚಿತ್ರಾನ್ನ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನು ನಮ್ಮನೆಯವರು ತಿಂಡಿನ ತಿಂದಿಲ್ಲ, ಹಾಗೆ ಹೋದರು. ನಾನು ಮತ್ತು ನನ್ನ ಮಗಳು ತಿಂಡಿನ ತಿನ್ಕೊಂಡ್ವಿ. ಹೊರಗಡೆ ನನ್ನ ಮಗಳನ್ನ ಸ್ವಲ್ಪ ಆಟ ಆಡಿಸ್ಕೊಳ್ಳೋಣ ಅಂತ ಬಂದೆ.
ಇವಾಗ ಸಂಡೇ, ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಹೋಗ್ಬಾರ್ದು
ಎಲ್ಲಿಗೆ ಹೋಗ್ಬಾರ್ದು?
ಅಂಗನವಾಡಿಗೆ.
ರಜಾ. ಓಕೆ
ಓಕೆ, ಇವತ್ತು ನನ್ನ ಮನೇಲೆ ಆಟ ಆಡ್ತಾ ಇದ್ದೀನಿ.
ಹ್ಞೂ ಹಂಗಾಟಾಡ್ತಾ ಇದ್ದೀರಾ? ತಿಂಡಿ ತಿಂದ್ರಾ?
ತಿಂದೆ.
ಏನು ತಿಂದ್ರಿ?
ಪಲಾವು.
ಏಯ್ ಏಯ್, ನಾನು ಇವತ್ತು ಚಿತ್ರಾನ್ನ ಮಾಡಿರೋದು.
ಕೊಂಡು.
ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸಿದ್ದೆಲ್ಲ ಆಯಿತು. ಅವಳನ್ನ ಆಟ ಆಡಲಿ ಅಂತ ಬಿಟ್ಟು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನೂ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಮನೆ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಇವತ್ತು ಸಂಡೇ ಆಗಿರೋ ಕಾರಣ ಲೇಟಾಗಿ ಎಲ್ಲ ಕೆಲಸಗಳಾಗಿದ್ದು. ಇನ್ನು ಗೊಂಬೆದು ಸ್ವಲ್ಪ ಆಟ ಸಾಮಾನುಗಳೆಲ್ಲ ಅರಿವಿತ್ತು, ಅದನ್ನು ಕೂಡ ಎಲ್ಲ ಜೋಡಿಸ್ದೆ. ಇನ್ನು ಅಂಗನವಾಡಿ ಬ್ಯಾಗು, ಆ ಬ್ಯಾಗು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ಸೊ ಅದು ಎಲ್ಲ ನೀಟಾಗಿ ಎತ್ತಿಡ್ತೆ. ಹಾಗೆಯೇ ಅವ್ರಿಗೆ ಅಂತ ಸ್ವಲ್ಪ ಟೈಮ್ ಕೊಟ್ಟರೆ ಆಟ ಆಡಿಬಿಟ್ಟು ಮಲ್ಕೊಂಡ್ಬಿಡ್ತಾರೆ. ಆಮೇಲೆ ನಾವು ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಇನ್ನು ಬ್ಯೂಟಿ ಟಿಪ್ಸ್ ಬಗ್ಗೆ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ. ಪಿಂಪಲ್ ಇದ್ದರೆ ಬಿರುಕು ಬಿರುಕು ಥರ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ, ಹಾಗೆಯೇ ಆಯಿಲ್ ಸ್ಕಿನ್ ಆ ಥರ ಏನಾದರೂ ಅನಿಸಿದ್ರೆ, ನಿಮ್ಮ ಮನೆ ಹತ್ರ alovera ಏನಾದರೂ ಇತ್ತು ಅಂದರೆ ಲೋಳ್ಸರ ಅಂತಲೂ ಕೂಡ ಕರೀತಾರೆ, ಅದನ್ನು ಸೈಡ್ ಕಟ್ ಮಾಡಿಕೊಂಡು ಅದನ್ನು ಮತ್ತೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕಿ ಹಾಗೆಯೇ ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಮುಖಕ್ಕೆ ನಾವು ಹಚ್ಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹಚ್ಚಬೇಕಾಗುತ್ತೆ. ಅಂದರೆ ಇವಾಗ ನಾವು ಮುಖಕ್ಕೆ ಯಾವ ರೀತಿ ಮಸಾಜ್ ಟೈಪ್ ಮಾಡ್ತೀವಿ ಅದೇ ರೀತಿ ನಾವು ಹಚ್ಕೊಬೇಕಾಗುತ್ತೆ. ಸೊ ನಾವು ಲೋಳ್ಸರದಲ್ಲಿ ಸೈಡ್ನ ತೆಗೆಯೋದ್ರಿಂದ ಅದರಲ್ಲಿ ಮುಳ್ಳಿರುತ್ತೆ, ಅದು ಹೋದರೆ ನಮಗೆ ಆರಾಮ್ಸೆ ಹಚ್ಕೊಂಡ್ಬಿಡ್ಬೋದು. ಅದಕ್ಕೋಸ್ಕರ ಆ ಕಡೆ ಈ ಕಡೆ ಎರಡು ಸೈಡು ತೆಗೆದ್ರೆ ನಮಗೆ ಆರಾಮ್ಸೆ ಹಚ್ಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ. ಇನ್ನು ಈ alovera ಎಲ್ಲ ಕಡೆಯೂ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಮೂಗತ್ರ ಏನಾದ್ರೂ ಸ್ವಲ್ಪ ಡಾರ್ಕ್ ಡಾರ್ಕಾಗಿ ಮಾರ್ಕ್ ಥರ ಏನಾದರೂ ಇತ್ತು ಅಂತ ಅಂದರೆ ಅಲ್ಲಿಗೂ ಕೂಡ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಅದನ್ನು ಕೂಡ ಹೋಗುತ್ತೆ. ಇನ್ನು ಫೇಸ್ ಏನಾದರೂ ಬಿರುಕು ಬಿಡ್ತಾ ಇರೋದು, ಹಾಗೆಯೇ ಡ್ರೈ ಸ್ಕಿನ್ನು, ಆಯಿಲ್ ಸ್ಕಿನ್ ಆ ಥರ ಏನಾದರೂ ಇತ್ತು ಅಂತ ಅಂದರೆ ಬೇಗನೆ ಅದು ನಮಗೆ ರಿಸಲ್ಟ್ ಸಿಗುತ್ತೆ.
ಇನ್ನು ಪಿಂಪಲ್ ಆ ಥರ ಏನಾದರೂ ಇತ್ತು, ಹಾಗೆಯೇ ಮೂಗತ್ರ ಗದ್ದದ ಹತ್ರ ಎಲ್ಲ ಡಾರ್ಕ್ ಸರ್ಕಲ್ ಥರ ಅಂದರೆ ಚುಕ್ಕೆ ಚುಕ್ಕೆ ಥರ ಇತ್ತು ಅಂತ ಅಂದರೆ ಸ್ವಲ್ಪ ನಿಧಾನಕ್ಕೆ ಹೋಗುತ್ತೆ. ನೀವು ಡೈಲಿ ಈ ರೀತಿ ಮಾಡೋದಕ್ಕಾಗಿಲ್ಲ ಅಂತಂದ್ರೂ ವಾರದಲ್ಲಿ ಒಂದು 3 ಸಲ ಆದ್ರೂ ಈ ರೀತಿ ಮಾಡಿದ್ರೆ ನಿಮ್ಮ ಮುಖದಲ್ಲಿರುವಂತಹ ಪಿಂಪಲ್ಸ್ ಎಲ್ಲ ಹೋಗುತ್ತೆ. ಇನ್ನು ಹಾಗೆಯೇ ಕಪ್ಪು ಕಪ್ಪು ಚುಕ್ಕೆ ಥರ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಮೂಗತ್ರ ಹಾಗೆಯೇ ತುಟಿಯಿಂದ ಕೆಳಗೆಲ್ಲ ಅನ್ನಿಸ್ತಿದ್ರೆ ಅದನ್ನು ಕೂಡ ಅಷ್ಟೇ ನಿಧಾನ ಆದ್ರೂ ಪರವಾಗಿಲ್ಲ ಹೋಗುತ್ತೆ. ಹಾಗೆಯೇ ಕುತ್ತಿಗೆ ಹತ್ರ ಎಲ್ಲ ಕೆಲವೊಬ್ಬೊಬ್ಬರಿಗೆ ತುಂಬಾ ಕಪ್ಪಿರುತ್ತೆ, ಕುತ್ತಿಗೆಗೂ ಕೂಡ ಇದೇ ರೀತಿ ಮಸಾಜ್ನ ಮಾಡೋದ್ರಿಂದ ಆದಷ್ಟು ಕಪ್ಪಗಾಗಿರುವಂಥದ್ದು ಕಡಿಮೆ ಆಗುತ್ತೆ. ವಾರದಲ್ಲಿ 3 ಸಲ ಆದ್ರೂ ಕೂಡ ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಕುತ್ತಿಗೆ ಹತ್ರ ಕಪ್ಪಗಿರುವಂಥದ್ದೆಲ್ಲ ಹೋಗ್ಬಿಡುತ್ತೆ. ಕೆಲವೊಬ್ಬೊಬ್ಬರಿಗೆ ತುಂಬಾ ಕಪ್ಪಿರುತ್ತೆ, ಅಂಥವ್ರು ಇದನ್ನು ಟ್ರೈ ಮಾಡಿ ವರ್ಕ್ ಆಗುತ್ತೆ. ಈ ಒಂದು alovera ಮತ್ತು ಸಕ್ಕರೆ ಅರಶಿನ ಹಾಕಿ ನೀವು ಟ್ರೈ ಮಾಡಿ ರಿಸಲ್ಟ್ ನಿಮಗೇನೆ ಗೊತ್ತಾಗುತ್ತೆ. ಸೊ ಇನ್ನು ಮುಖಕ್ಕೆ ಹಚ್ಚೋದಕ್ಕಿಂತ ಫಸ್ಟು ಕೈಗೆ ಹಚ್ಕೊಂಡು ನೋಡಿ, ಏನಾದರೂ ಅಲರ್ಜಿ ಆ ಥರ ಏನು ಅನ್ನಿಸ್ಲಿಲ್ಲ ಅಂತ ಅಂದರೆ ಫೇಸ್ಗೆ ಹಾಕ್ಕೊಬೋದು. ಎಲ್ಲದಕ್ಕಿಂತ ಬೆಟರ್ ಅಂತ ಅಂದರೆ ಫಸ್ಟು ಕುತ್ತಿಗೆ ಭಾಗಕ್ಕೆ ನೀವು ಹಚ್ಚಿ ಆಮೇಲೆ ಏನಾದ್ರೂ ನಿಮಗೆ ಕಡ್ತ ಆ ಥರ ಏನು ಬಂದಿಲ್ಲ ಅಂತ ಅಂದರೆ ಫೇಸ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಇದನ್ನು ಹಚ್ಚಿ ಒಂದು 10 ನಿಮಿಷ ಬಿಡಬೇಕಾಗುತ್ತೆ. 10 ನಿಮಿಷ ಬಿಟ್ಟರೆ ಅದು ಸ್ವಲ್ಪ ಡ್ರೈ ಆದಂಗೆ ಅನಿಸುತ್ತೆ. ಅದಾದಮೇಲೆ ನೀವು ತೊಳಿಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕಡೆಗೂ ಕೂಡ ನಾನು ಇದೇ ರೀತಿ ಅಪ್ಲೈ ಮಾಡಿದ್ದೀನಿ. ತುಟಿ ಭಾಗ ಒಂದು ಬಿಟ್ಟು ಇನ್ನೆಲ್ಲ ಕಡೆ ಅಂದರೆ ಮುಖದಲ್ಲಿ ಕಣ್ಣಿರ್ಬೋದು, ಮೂಗಿರ್ಬೋದು, ಕೆನ್ನೆ ಇರ್ಬೋದು, ಎಲ್ಲ ಕಡೆಯೂ ಕೂಡ ಇದೇ ರೀತಿ ನಾನು ಅಪ್ಲೈ ಮಾಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಮೂಗತ್ರ ಕೆಲವೊಬ್ಬರಿಗೆ ಕಪ್ಪು ಕಪ್ಪುಗೆ ಚುಕ್ಕೆ ಥರ ಇರುತ್ತೆ, ಅದನ್ನು ಕೂಡ ಹೋಗುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಮನೆ ಹತ್ರ ಏನಾದ್ರೂ ಈ ಲೋಳ್ಸರ ಅಂದರೆ alovera ಸಿಕ್ಕಿಲ್ಲ ಅಂತ ಅಂದರೆ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ, ಇಲ್ಲ alovera ಜೆಲ್ ಕೂಡ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಮುಖ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ರಿಸಲ್ಟ್ ಯಾವ ರೀತಿ ಅಂತ ಹೇಳ್ಬಿಟ್ಟು. ಹೇಳೋದ್ರಕ್ಕಿಂತ ಟ್ರೈ ಮಾಡಿದ್ರೇ ಗೊತ್ತಾಗೋದು. ಸೊ ಇವ್ರು ಬರೀ ಹೇಳ್ತಾರೆ ಅಂತ ಅನ್ಕೊಬೋದು, ಇಲ್ಲ, ಟ್ರೈ ಮಾಡಿ. ಇವೆಲ್ಲ ನ್ಯಾಚುರಲ್ ಆಗಿ ಸಿಗುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ಬೇರೆ ಬೇರೆ ರೀತಿಯೆಲ್ಲ ಕ್ರೀಮ್ಗಳೂ ಕೂಡ ಬಂದಿದೆ, ಅದನ್ನೆಲ್ಲ ಹಾಕೋದಕ್ಕೆ ಹಿಂಜರಿತಾ ಇದ್ದೀರಾ, ಈ ರೀತಿ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ಗಳು ಕೂಡ ಇರೋದಿಲ್ಲ. ಇನ್ನು ಇದು ಮುಖಕ್ಕೆ ಅಪ್ಲೈ ಮಾಡಿದ್ಮೇಲೆ ಒಂದು 10 ನಿಮಿಷದೊಳಗಡೆ ಎಲ್ಲ ಅದು ಡ್ರೈ ಆಗಿಬಿಡುತ್ತೆ. ಸೊ ಅದಾದಮೇಲೆ ನಾನು ಫೇಸ್ನ ವಾಶ್ ಮಾಡಿ ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ. ನಾನು aloveraನ ಹಚ್ಚೋದಕ್ಕೂ ಮುಂಚೆನೂ ಕೂಡ ಒಂದು ವಿಡಿಯೋನ ಹಾಕಿದ್ದೀನಿ. ಇವಾಗ alovera ಹಚ್ಚಿ ತೊಳೆದ ಮೇಲೂ ಕೂಡ ನಾನಿಲ್ಲಿ ಎಷ್ಟು ಬ್ರೈಟಾಗಿ ಮುಖ ಕಾಣಿಸ್ತಾ ಇದೆ ಅಂತ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿದೆ. ನಿಮಗಿಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ಫಸ್ಟ್ ಹೇಗಿತ್ತು, ಇವಾಗ ಹೇಗಿದೆ ಅಂತ. ಮೂರೇ ಮೂರು ಪದಾರ್ಥಗಳಲ್ಲಿ ನಮ್ಮ ಒಂದು ಮುಖನ ಯಾವ ರೀತಿ ಹೊಳೆಯೋ ರೀತಿ ಮಾಡ್ಕೊಬೋದು ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಬ್ಯೂಟಿ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು ಫ್ರೆಂಡ್ಸ್.